ನಮಸ್ತೆ ಎಲ್ಲರಿಗೂ, welcome to my channel Awakened Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗೋದಿಲ್ಲ ಅದನ್ನಷ್ಟೇ ತೊಗೊಳ್ರಿ. ಹ್ಞೂ ಎಲ್ಲನೂ ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬ್ಯಾಡ್ರಿ. ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಏನು ನಿಮಗೆ ಗೈಡೆನ್ಸ್ ಅನ್ನಿಸ್ತೈತಲ್ಲ ಅದನ್ನಷ್ಟು ತೊಗೊಳ್ರಿ. ಹಾಂ, so current feelings of your person next twenty four hours. ಮುಂದಿನ ಇಪ್ಪತ್ನಾಲ್ಕು ತಾಸು ನಿಮ್ಮ ಪರ್ಸನಿಂದ ಎನರ್ಜೀಸ್ ಹೆಂಗಿರ್ತಾವ ಅಂತ ನೋಡೋಣ. ಅವ್ರು ನೆನೆಸ್ಕೊಳ್ರಿ, ವಿಜುವಲೈಸ್ ಮಾಡಿರಿ ಅವ್ರನ್ನ. ಅವ್ರ ಜೊತೆಗೆ ಕಳೆದಂಥ ಖುಷಿ ದಿನಗಳನ್ನು, ದಿನ ಅಥವಾ ಟೈಮ್ ಏನಂತ ಅದು ನೆನೆಸ್ಕೊಳ್ರಿ. ಹ್ಞೂ ರೀಡಿಂಗ್ ಮಾಡೋ ಮುಂದೆ new vision, okay, understanding, going with the flow, new vision. So overall energy silence ಆಗ್ಯಾರ ಅನ್ ಅನ್ಕೊಂತ ನಿಮ್ಮ ಸೈಲೆನ್ಸ್ ಆಗ್ಯಾರ ತಮ್ಮನ್ನು ತಾವು ಏನಂತೀರಿ ಒಂದು ಮೆಡಿಟೇಷನ್ ಒಳಗೆ. ಹ್ಞೂ ತಮ್ಮ ಮನಸ್ಸು ಮೈಂಡನ್ನು ಸ್ವಲ್ಪ ಸೈಲೆಂಟ್ ಇರಕ್ಕೆ ನೋಡ್ತಿದಾರೆ, ಭಾಳ ವಿಚಾರಗಳು ಮಾಡ್ತಾಯಿಲ್ಲ. ಹ್ಞೂ ಕಾಮ್ ಆಗ್ಯಾರ. ಎಮೋಷ್ನಲಿ ಏನಂತೀರಿ ಭಾಳ ಬೇಜಾರಾಗಿರ್ಬೋದು, ನೋವಾಗಿರ್ಬೋದು. ಹಾಂ, ಎಮೋಷ್ನಲಿ ಲೋ ಆಗೋದ್ರಿಂದ ಅಂತಲ್ಲ, ಅದನ್ನು ಸರಿ ಬ್ಯಾಲೆನ್ಸ್ ಮಾಡ್ಕೊಳಕತ್ತಾರ. ನೆಗೆಟಿವ್ ಹೇಳಿದೆ, ನೆಗೆಟಿವ್ ಎನರ್ಜೀಸ್ ಏನು ಬಂದಿದ್ವಲ್ಲ, ಹಾಂ, ಅದನ್ನೆಲ್ಲ ಹೊರಗೆ ತೆಗ್ದಾರ. ಅವ್ರು ಯಾರೋ ಜೀವನದಾಗ ಅವ್ರನ್ನೊಬ್ಬರನ್ನ ಯಾರೋ ಹೋಲ್ಡ್ ಮಾಡೋಕೆ ಟ್ರೈ ಮಾಡಿದ್ರು ಅನ್ಕೊತಾನೆ. ಹಾಂ, ಅಥವಾ ನಿಮ್ಮ ಬಗ್ಗೆ ಏನೋ ನೆಗೆಟಿವ್ ಎನರ್ಜೀಸ್ ಇದ್ವಲ್ಲ ಅವನ್ನೆಲ್ಲ ತೆಗೆದು ಇಲ್ಲ ಕರೆಕ್ಟ್ ಹೋಗ್ಬೇಕಂತನ ವಿಚಾರ ಮಾಡ್ತಿದಾರೆ. ನಿಮ್ಮನ್ನು ಉಳಿಸ್ಕೋಬೇಕಂತ ವಿಚಾರ ಮಾಡ್ತಿದಾರೆ. ಹಾಂ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಏನು ಜಿಪುಣತನ ಮಾಡ್ಕೊಳಕತ್ತಾರ ಅಂದ್ಕೊಳ್ರಿ, ನೀವು ನೆನಪಾಗ್ತದಿರಿ. ಹ್ಞೂ ಬ್ಯಾಲೆನ್ಸ್ ಮಾಡ್ಕೋಬೇಕಂತ ನೋಡ್ತಾರೆ. ಇಲ್ಲೊಂದು ಕಂಪ್ಲೀಷನ್ ಬೇಕು, ಆ್ಯಕ್ಷನ್ ತೊಗೋಬೇಕು ಅಂತ ವಿಚಾರ ಮಾಡ್ತಾರೆ. ಬಟ್ ನೋಡ್ರಿ ಬ್ಯಾಲೆನ್ಸ್ ಮಾಡೋಕೆ ಆಗ್ತಿಲ್ಲ. ಹೆಲ್ಪು ಕೇಳ್ತಿದಾರೆ ಬೇರೆಯವ್ರನ್ನ. ಒಂದು ಗೋಯಿಂಗ್ ವಿತ್ the flow ಬಂದೈತೆ ನೋಡ್ರಿ ಇಲ್ಲಿ ಆರ್ಡಿನರೀಸ್. ಒಂದು ಸಿಂಪಲ್, ಈಗ ಹೆಂಗೈತಪ್ಪ ಹಂಗೆ ಜೀವನ ಮಾಡೋದು ಅಷ್ಟೆ, ಭಾಳ ಓವರ್ ಥಿಂಕ್ ಇಲ್ಲ, ಏನಿಲ್ಲ. ಹ್ಞೂ ನಾವು ಒಂದು ಏನೋ ಒಂದು ನಾವೊಂದು ಕೆಲಸ ಮಾಡೀನಿ, ಒಂದು ಥಾಟ್ ಹಾಕೀನಿ ಯೂನಿವರ್ಸಿಗೆ, ಅದು ಏನು ವರ್ಕ್ ಮಾಡ್ತದೆ ವರ್ಕ್ ಮಾಡಲಿ ಅಂತ ಆ ಮೋಡ್ ಒಳಗೆ ಅದಾರ ಅವ್ರು. ಸೈಲೆನ್ಸ್ ಝೋನ್ ನೋಡ್ರಿ ಇದು ಸೈಲೆನ್ಸ್, ಇದು ಹೆಂಗೈತಲ್ಲ ಹಂಗೆ ಆರಾಮಿರೋದು, ಸಿಂಪಲ್ಲಾಗಿರೋದು. ಹ್ಞೂ ಹೀಲಿಂಗ್ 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 ಆಗ್ತದಾರ ಮತ್ತೆ. ಸಿ ಎಲ್ಲ ಬರ್ತದೆ ಹೀಲಿಂಗ್ ಎನರ್ಜೀಸ್. ಹ್ಞೂ ಆಮೇಲೆ ನ್ಯೂ ಬಿಗ್ನಿಂಗ್.
ನಿಮ್ಮ ರಿಲೇಷನ್ಶಿಪ್ನ ಒಂದು ಹೊಸ ಆಯಾಮ ಒಳಗೆ ವಿಚಾರ ಮಾಡ್ತಿದಾರ. ಇಲ್ಲ ತಮ್ಮನ್ ತಾವು ಒಂದು ಹೊಸ ವ್ಯಕ್ತಿಯಾಗಿ ನಾನು ಬದಲಾಗಬೇಕು ಹಾಂ ಅಂತಲೂ ವಿಚಾರ ಅವ್ರಿಗೆ ಅನ್ನಿಸ್ತಾ ಇದೆ. ಹ್ಞೂ ಏನು ಕಷ್ಟಪಟ್ವಿ ಜೀವನದಾಗ ಅಥವಾ ಈ ರಿಲೇಷನ್ಶಿಪ್ ಒಳಗೆ ಏನು ನೋವು ಬಂತು, ಯಾಕಂದ್ರೆ ಅಲ್ಲೇ ನಮ್ಗೇನು ಬಂತಿಲ್ಲ ಕಾರ್ಡ, ಸೈಲೆನ್ಸ್ ಕಾರ್ಡ್ ಬಂತ, ಹೌದಾ? ಒಂದು ಸೆಕೆಂಡ್ ಇಲ್ಲಿ ಇಟ್ಬಿಡೋಣ, ಅದನ್ನ ನೆನಪು ಮಾಡ್ಕೊತಿರ್ಬೇಕು. ಹ್ಞೂ that is a major arcana, this is also major arcana. ಹ್ಞೂ ಮೇಜರ್ ಅರ್ಕನ ಅಂತಂದ್ರೆ ಜೀವನದೊಳಗೆ ಅಂದ್ರೆ ಏನಂತೀರಿ, ಬಿಗ್ ಚೇಂಜಸ್ ತರುವಂಥದ್ದು ಕಾರ್ಡ್ಸು, ಅದು ಹೇಳ್ತದೆ ಕಾರ್ಡ್ ನಮಗೆ. ಹ್ಞೂ ಸೊ ತಮ್ಮನ್ನು ತಾವು ಚೇಂಜ್ ಮಾಡ್ಕೊತಿದಾರ, ತಮ್ಮದು ಏನಂತ ಲಕ್ಷ್ಯ ಏನೈತಲ್ಲ ಅದ್ರ ಕಡೆ ಕೊಡ್ತಿದಾರ. ಹಾಂ, ನಿಮ್ಮ ರಿಲೇಷನ್ಶಿಪ್ ಹಾಳಾಗೈತಂದ್ರೆ ಅದನ್ನು ಸರಿ ಮಾಡ್ಕೋಬೇಕಂತಾರೆ, ಅಥವಾ ಈ ಇದ್ದಿದ್ದನ್ನು ಸರಿ ಐತಿ ನಮ್ದು ಏನಾಗಿಲ್ಲ ಅದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಹೆಂಗೆ ಮಾಡ್ಕೋಬೇಕಂತನೂ ವಿಚಾರ ಮಾಡ್ತಿದಾರ. ಹ್ಞೂ ಮೆಡಿಟೇಷನ್ ಮಾಡ್ತಿದಾರೆ. ಆ್ಯಕ್ಚುಲಿ ಅಂದ್ರೆ ಅವ್ರು ಮೆಡ್ ಈಗ ಸದ್ಯ ಅವ್ರ ಮೂಡ್ ಅಂದ್ರೆ ಮೆಡಿಟೇಷನ್ ಮೋಡ್ ಒಳಗೆ ಅದಾರ ಅವ್ರು. ಈಗ ಬೇರೆ ಏನು ವಿಚಾರಗಳು ಬೇಡ, ನನ್ನನ್ನು ನಾನು ಹೀಲಪ್ ಮಾಡ್ಕೊತೀನಿ, ನನ್ನನ್ನು ನಾನು ಸರಿ ಮಾಡ್ಕೊತೀನಿ. ಹಾಂ, ಅಲ್ಲಿ ಆರ್ಡಿನರಿನೆಸ್ ಬಂತು, ಇಲ್ಲಿ ಗೋಯಿಂಗ್ ವಿತ್ ಫ್ಲೋ ಬಂತು. ಸೊ ಈಗ ಜೀವನ ಹೆಂಗೆ ಬಂದೈತಲ್ಲ ಅದ್ರ ಜೊತೆ ಈಗ ಹೊಂಟ್ಬಿಡೋದು. ಇವತ್ತು ಏನೈತಿ ಇವತ್ತೈತೆ ಅಷ್ಟೆ, ನಾಳೆ ನಾಳೆ ನೋಡ್ಕೊಳೋಣ ಅಂತ ಬಂದಾಗ ಆ ರೀತಿ ಅವ್ರದ್ದು ಈಗ ಭಾವನೆಗಳ. ನಾ ಯಾವ ಬಂಧನ ಒಳಗೂ ಇರಬಾರ್ದು, ಯಾವ ಬಂಧನ ಒಳಗಂದ್ರೆ ಅದು ನನಗೆ ಹಿಡ್ಕೊಂಡಂಗೆ ಆಗಿರ್ಬಾರ್ದು. ಅದು ಯಾವ್ದಾರ ರಿಲೇಷನ್ಶಿಪ್ ಆಗಿರ್ಬೋದು, ಅದು ನಮಗೆ ಹಿಂಗೆ ಬಂಧಿಸ್ದಂಗೆ ಆಗ್ಬಾರ್ದು ಅದು. ಹ್ಞೂ ಹಂಗಿರಾಕ ನನಗೆ ಇಷ್ಟ ಇಲ್ಲ, ನಾನು ಹಿಂಗೆ ಅಂದ್ರೆ ಅದು ರಿಲೇಷನ್ಶಿಪ್ ಒಳಗೆ ಇದ್ರೂ ಏನಂತೀರಿ ಯಾವಾಗಲೂ ಉಸಿರು ಕಟ್ಬಾರ್ದು ಅದು. ಹ್ಞೂ ಮೋಸ್ಟ್ಲಿ ನೋಡೋಣ ಏನು ಬರ್ತಾವೆ ಕಾರ್ಡ್ಸ್ ನೋಡ್ತಾನೆ ಈಗ ನೆಕ್ಸ್ಟ್. ಯಾಕಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಎಮೋಷನ್ಸ ಭಾಳ ಬಂದಾವ ಇಲ್ಲಿ, ಎಮೋಷನಲಿನ ಭಾಳ ಏನಂದ್ರೆ ವಿಚಾರ ಮಾಡ್ತಿದಾರ, ಫೀಲಿಂಗ್ಸ ಎಮೋಷನಲ್ ಭಾಳ ಅದಾವ, ತಲೆಯಾಗಿನ ತಲೆಯಾಗಿನ್ಕಿನ್ನ ಮನಸ್ಸಿಂದ ವಿಚಾರ ಮಾಡ್ತಿದಾರೆ ಅಂದ್ಕೊಳ್ರಿ. ಸೊ ನ್ಯೂ ವಿಷನ್ ಯಾಕೆ ಬಂತ? ಸೊ ಕೆಲವೊಬ್ರು ಕಮಿಟ್ಮೆಂಟ್ ಕೊಡ್ಬೇಕಂತ ವಿಚಾರ ಮಾಡ್ತಿದಾರ, ಅಥವಾ ಮನೆಯೊಳಗೆ ನಿಮ್ಮ ಬಗ್ಗೆ ಏನೋ ಮಾತಾಡ್ತಿರ್ಬೇಕು. ಹ್ಞೂ ಇಲ್ಲ ನಾ ಇಲ್ರಿ ನೋ ಕಾಂಟ್ಯಾಕ್ಟ್ ಏನಾದ್ರೆ ಮನೆಯೊಳಗೆ ಏನೋ ಒಂದು ಫಂಕ್ಷನ್ ಇರ್ಬೇಕು, they are busy in that. ಮನೆಯೊಳಗೆ ಏನೋ ಒಂದು ಗೆಟ್ ಟುಗೆದರ್ ಇರ್ಬೋದು, ಒಂದು ಫಂಕ್ಷನ್ ಇರ್ಬೋದು, ಏನೋ ಪೂಜಾ ನಡೀತಿರ್ಬೋದು ಅವ್ರ ಮನೆಯೊಳಗೆ. ಓಕೆ, ಒಂದು ಏನೋ ಸೆಲೆಬ್ರೇಷನ್ ನಡೀತಾ ಇದೆ, ಅದ್ರೊಳಗೆ ಅವರು ಬ್ಯುಸಿ ಆಗ್ಯಾರ. ಹ್ಞೂ ಅದ್ರೊಳಗೆ ಅವ್ರು ತಮ್ಮನ್ನು ತಾವು ಮರೆತು ಏನಂತೀರಿ ಸ್ವಲ್ಪ ಹೀಲಿಂಗ್ ಹೀಲಿಂಗ್ ಮಾಡ್ಕೊಳೋಣ ಅಂತ ವಿಚಾರ ಮಾಡ್ತಿದಾರೆ. ವೃಷಭ ಕನ್ಯಾ ಮಕರ ರಾಶಿಯವರು ಬಿಸ್ನೆಸ್ ಒಳಗೂ ಬಿಸ್ನೆಸ್ ಇತ್ತಂದ್ರೆ ಅವ್ರದ್ದು ಬಿಸ್ನೆಸ್ ಮನಿದು ಒಂದು ಹೋ ಮನಿ ಏನ್ರಿ ಫ್ಯಾಮಿಲಿ ಬಿಸ್ನೆಸ್ ಅಂದ್ರಲ್ಲ ಆ ಟೈಪ್ ಬಿಸ್ನೆಸ್ ಒಳಗೆ ಇರ್ಬೇಕು, ಅಥವಾ ದುಡಿಮೆ ಒಳಗಿರ್ಬೋದು, ಉದ್ಯೋಗಗಳಿರ್ಬೋದು. ಹಾಂ, ದುಡ್ಡಿನ ಬಗ್ಗೆ ನಾನು ಏನೋ ಒಂದು ಅಚೀವ್ ಮಾಡ್ಬೇಕು ಅಥವಾ ದುಡ್ಡು ಗಳಿಸ್ಬೇಕು. ಹ್ಞೂ ಅಂದರೆ ನಾನು ಒಂದು ಸ್ಟೇಬಲ್ ಆಗ್ಬೇಕಂತ ದುಡ್ಡು ಮಾಡೋಕ್ಕನ ಅವ್ರದ್ದು ಅದ್ರ ಕಡೆ ಲಕ್ಷ್ಯ ಹೋಗೈತಿ, ಅದ್ರ ಬಗ್ಗೆ ವಿಚಾರ ಮಾಡ್ತಿದ್ದಾರೆ. ಈ current feelings of your person.
Current feelings of person, your person ಅಂದಾಗ ಯಾವಾಗಲೂ ನಿಮ್ಮ ಬಗ್ಗೆ ವಿಚಾರ ಮಾಡ್ಬೇಕಂತ ಇರಂಗಿಲ್ಲ, ಹೌದಾ? ಅವ್ರಿಗೆ ಸದ್ಯ ಏನು ಥಾಟ್ ಮಾಡ್ತಿದ್ದಾರೆ ಅದನ್ನ ಇಲ್ಲಿ ಏನು ಬರ್ತದೆ ಅದನ್ನ ಹೇಳ್ತಾನೆ. ದುಡ್ಡಿನ ಬಗ್ಗೆ ಭಾಳ ವಿಚಾರ ಮಾಡ್ತಿದ್ದಾರೆ. ಫ್ಯಾಮಿಲಿ ವೈಸ್ ಫ್ಯಾಮಿಲಿ ವೈಸ್ ಭಾಳ ವಿಚಾರ ಮಾಡ್ತಿದ್ದಾರೆ. ಸೆಲೆಬ್ರೇಷನ್ಸ್ ಹೇಳಿದ್ದೆ ನಾನೆಲ್ಲ ಮತ್ತೆ. ಓಕೆ, ಸಿ ದುಡ್ಡಿನ ಲಾಸ್ ಏನಾಗಿತ್ತು, ಈಗ ಅದ್ರದ್ದು ಏನಾಗಬೇಕಂತ ಮಾಡ್ತಿದಾರೆ. ಆ ಮನೆಯೊಳಗೆ ಯಾರೋ ಒಬ್ರು ಹೋಲ್ಡಿಂಗ್ ಇದ್ರೆ ಅಥವಾ ಯಾರೋ ಒಬ್ಬರಿಂದ ವ್ಯಕ್ತಿಯಿಂದ ಅವರಿಗೆ ಲಾಸ್ ಆಗಿದ್ವು, ಹಾಂ ಎಮೋಷ್ನಲ್ ಲಾಸ್ ಆಗಿರ್ಬೇಕು ಅಥವಾ ಅವ್ರು ತಪ್ಪು ದಾರಿ ಹಿಡ್ದಿರ್ಬೇಕು, ಇಲ್ಲ ಈಗ ನಾನು ಸರಿ ಆಗ್ಬೇಕಂತ ವಿಚಾರ ಮಾಡ್ತಿದಾರೆ ಅವ್ರು. ಹ್ಞೂ ದುಡ್ಡು ಮಾಡೋಕ್ಕಾಗಿ ಬೇರೆ ತಪ್ಪು ದಾರಿ ಹಿಡ್ದಿದ್ರೆ ಅದು ಮಾಡಬಾರ್ದು ನಾನೀಗ. ಹ್ಞೂ ತಪ್ಪಿನ ಅರಿವು ಆಗಿರ್ಬೇಕು ಅವ್ರಿಗೆ, ನಾನು ಹಂಗೆ ಮಾಡಬಾರ್ದಾಗಿತ್ತನ. ಹ್ಞೂ ರಿಲೇಷನ್ಶಿಪ್ ವೈಸ್ ಬಂದ್ರಿ ಅಂದ್ರೆ ಈ ರಿಲೇಷನ್ಶಿಪ್ ಒಳಗೆ ನಾನು ಭಾಳ ಏನಂತೀರಿ, ನಾನು ಭಾಳ ಬೇ ನನಗೆ ಬೇಕು ಬೇಕು ಅನ್ನೋದೊಂದು ಬರ್ತೈತಲ್ಲ ಒಂದು, ಆ ಟೈಪ್ ನಾನು ಭಾಳ ಮಾಡಿದೆ ಅನಿಸತಿ, ನಾ ಮಾಡಬಾರ್ದಾಗಿತ್ತನ ಹಂಗೆ, ನನಗೆ ಹಿಂಗೆ ಇರ್ಬೇಕು, ನೀ ಹಿಂಗೆ ಮಾಡು ಹಿಂಗೆ ಇರು ಅಂತಂದು ಕೆಲವೊಬ್ರು ಹಂಗೆ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಪಾರ್ಟ್ನರಿಂದ ಎದುರಿಗಿದ್ದರ ಜೊತೆಗೆ. ಹಂಗಿದ್ದಾಗೂ ಅದು ಏನಾಗ್ತೈತಿ, ಅದು ನಿಮ್ದು ರಿಲೇಷನ್ಶಿಪ್ ಹಾಳು ಮಾಡ್ತೈತಿ. ಈಗ ಅವರಿಗೆ ಅರ್ಥ ಆಗ್ತಾ ಇದೆ. ಸೊ ಅದನ್ನು ಸರಿ ಮಾಡ್ಕೊಳಕ್ಕೆ ಹಾಂ they are trying. So going with the flow ಯಾಕೆ ಮಾಡ್ತೀನಿ, clarify going with the flow, clarify going with the flow, clarify going with the flow. ಭಾಳಷ್ಟು ಏನಂದ್ರೆ ಹಿಂಗೆ ಇಮ್ಯಾಜಿನ್ ಮಾಡ್ಕೊಳಕತ್ತಾರ ಅವ್ರು. ನಾನು ಅದನ್ನು ಯಾಕಂದ್ರೆ ಇಲ್ಲಿ ದುಡ್ಡಿನ ಬಗ್ಗೆ ವಿಚಾರ ಮಾಡಿದ್ಮೇಲೆ ನಾನು ದುಡ್ಡು ಬಂದಮೇಲೆ ನಾನು ಹಂಗೆ ತೊಗೋಬೇಕು, ಹಿಂಗೆ ಮಾಡ್ಬೇಕು, ನನ್ನ ವ್ಯಕ್ತಿ ಜೊತೆ ಹಂಗಿರ್ಬೇಕು, ಹ್ಞೂ ಮತ್ತು ನಿಮ್ಮ ಬಗ್ಗೆನೂ ಭಾಳ ಡ್ರೀಮ್ ಡ್ರೀಮ್ಸ್ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಏನಂತೀರಿ ಗೋಯಿಂಗ್ ವಿತ್ the flow ಐತಿ, ಬಟ್ ಕನಸು ಕಾಣಕ್ಕೇನು ಇದಿಲ್ಲಲ್ಲ ಯಾರು, ಅದಕ್ಕೆ ಯಾವ ಟೈಮ್ ಇಲ್ಲ. ಸೊ ನನ್ನ ಜೀವನದಾಗ ಏನೇನು ಚಾಯ್ಸಸ್ ಅದಾವು, ನನಗೆ ಏನೇನು ಪಾಸಿಬಿಲಿಟೀಸ್ ಅದಾವು, ಇಮ್ಯಾಜಿನರಿ ವರ್ಲ್ಡ್ ಒಳಗೆ ಅದಾರ ಅವರು. ಓಕೆ, ಹ್ಞೂ ತಮ್ಮದು ಇಂಟ್ಯೂಷನ್ಸ್ ಏನದಾವು, ತಮ್ಮ ಒಳ ಮನಸ್ಸು ಏನು ಹೇಳ್ತೈತಿ ಅದನ್ನು ಅವರು ಒಪ್ಕೊಳಕ್ಕೆ ತಯಾರಿಲ್ಲ. ಹಾಂ ಬಡೇ ಅದನ್ನ ಏನಂತೀರಿ ಹಿಂಗೆ ನಮ್ಮ ಒಂದು ಒಂದು ಮನಸ್ಸು ಹೇಳ್ತೈತಿ ಇಲ್ಲ, ಎಕ್ಸಾಂಪಲ್ ಹೇಳ್ತಾನೆ, ನಮ್ಮ ಮನಸ್ಸು ಹೇಳ್ತೈತಿ ಒಬ್ರು ನಮ್ಮ ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅಂದ್ಕೊಳ್ರಿ. ಹಾಂ ಭಾಳ ದಿನ ನೋ ಕಾಂಟ್ಯಾಕ್ಟ್, ನಮ್ದು ಏನೋ ಬ್ಲಾಕ್ ಮಾಡ್ಯಾರ ಏನೋ ಅನ್ಕೊ, ನಿಮಗೆ ಮನಸ್ಸು ಗೊತ್ತಿರ್ತೈತಿ ಆ ವ್ಯಕ್ತಿ ವಾಪಸ್ ಬರಲ್ಲ, ಅವ್ರು ಎಷ್ಟೋ ನಿಮ್ಗೆ ಬರಲ್ಲ ಅಂದ್ರೂ ನೀವು ಅದನ್ನು ಒಪ್ಕೊಳಕ್ಕೆ ತಯಾರಿರಲ್ಲ. ಆದ್ರೂ ಏನು ಮಾಡ್ತೀರಿ, ಇಲ್ಲ ಬಂದ ಬರ್ತಾರೆ ಅವ್ರು, ಬಂದ ಬರ್ತಾರೆ, ನಿಮಗೆ ನೀವೇ ಸುಳ್ಳು ಹೇಳ್ಕೊತಿರ್ತೀರಿ, ನಿಮ್ಮ ಮನ್ಸಿಗೆ ನೀವೇ ಸುಳ್ಳು ಹೇಳ್ತಿರ್ತೀರಿ. ಆ ರೀತಿ ಬರೀ ಇಮ್ಯಾಜಿನೇಷನ್ ಒಳಗೆ ಅದಾರ ನಿಮಗೆ ಈಗ ಸದ್ಯಕ್ಕೆ. ಮೋಸ್ಟ್ಲಿ ನೀವೇನು ದೂರ ಹೋಗಿರ್ಬೋದು, ನಿಮ್ಮ ಮನೆ ವೈಮನಸ್ಗಳಾಗಿರ್ಬೋದು ನಿಮ್ಮಿಬ್ಬರ ನಡುವೆ. ಹಾಂ ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ಬೇಕು ಅವ್ರು, ಅಂದ್ರೆ ನೀವು ವಾಪಸ್ ಅವ್ರ ಜೊತೆಗೆ ಹೋಗಿ ಮಾತಾಡಲಿ, ನೀವೇ ಬಂದು ಒಂದು ಮೆಸೇಜ್ ಕಳಿಸ್ಲಿ, ನೀವೇ ಬಂದು ಮಾತಾಡಲಿ. ಹ್ಞೂ ತಪ್ಪು ಮಾಡಿದವರಾದ್ರೆ ನಿಮ್ಮಿಂದ ನಿಮ್ಮಿಂದನೇ ಫಸ್ಟ್ ಬೇಕು, ನಿಮ್ಮಿಂದನೇ ಒಂದು ಕಾಲ್ ಮೆಸೇಜ್ ಅಥವಾ ನೀವೇ ಫಸ್ಟ್ ಕಾಂಟ್ಯಾಕ್ಟ್ ಮಾಡಲಿ ಅಂತಲೇ ಅವರು ಭಾಳ ಇಮ್ಯಾಜಿನ್ ಮಾಡ್ತಿದಾರೆ. ಇಮ್ಯಾಜಿನರಿ ವರ್ಲ್ಡ್ ಅದು, ರಿಯಾಲಿಟಿ ನೋಡೋಕೆ ತಯಾರಿಲ್ಲ. ನೀವೇ ಅವ್ರಿಗೆ ಅಟೆನ್ಷನ್ ಕೊಡಬೇಕು, ನೀವೇ ಅವ್ರಿಗೆ ಕಾಳಜಿ ಮಾಡಬೇಕು, ನೀವೇ ಏನಂತೀರಿ ಫಸ್ಟ್ ಹೋಗಿ ಓಕೆ ಓಕೆ ಆಗಿದ್ದಾತಲ್ಲ ಹೋಗಿದ್ದಾತಲ್ಲ, ಹಾಂ ಅವ್ರೇನು ಸಾರಿ ಕೇಳೋಂಗಿಲ್ಲ ಮತ್ತು ನಿಮಗೆ ಹ್ಞೂ ಅಂಥ ಮನಸ್ಥಿತಿ ಐತಿ ಇವತ್ತು ಅವರಿಗೆ. ಅಂದ್ರೆ ಇವತ್ತು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಹಿಂಗೆ. ಸೊ ವಾಟರ್ ಸೈಡ್ ನೋಡೋಣ, ಅಲ್ಲಿ ಏನು ಬರೋದು ಆಮೇಲೆ ಹೇಳ್ತೀನಿ. ಸೊ ಅಂಡರ್ಸ್ಟ್ಯಾಂಡಿಂಗ್ ಏನು ನಿಮ್ಮನ್ನ ಅರ್ಥ ಮಾಡ್ಕೊಳಕ್ಕೆ ವಿಚಾರ ಮಾಡ್ತಿದಾರೆ ನೋಡೋಣ ಏನು ಮಾಡ್ತೀನಿ. ಹ್ಞೂ ಕೆಲವೊಂದು ಕನಸುಗಳ ಕಟ್ಟಿದ್ರೆ ಕನಸುಗಳೆಲ್ಲ ನುಚ್ಚು ನೂರಾದವು, ಅದನ್ನು ಈಗ ಅರ್ಥ ಮಾಡ್ಕೊ ಅದು ಅರ್ಥ ಆಗೈತಿ ಈಗ ಅವ್ರಿಗೆ. ಓಕೆ, ನಿಮ್ಮಿಬ್ಬರು ರಿಲೇಷನ್ಶಿಪ್ ಒಳಗಿತ್ತಲ್ಲ, ಹ್ಞೂ ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನೇನು ಏನಂತೀರಿ ಕಹಿ ಘಟನೆಗಳು ಏನು ನಡೆದ್ವಲ್ಲ, ನಿಮ್ಮಿಬ್ಬರ ಮಾತುಕತೆ ಏನು ನಡೆದ್ವು, ಮೈ ಮನಸ್ಸುಗಳು ಯಾಕೆ ನೋಡೋದು, ದೂರ ದೂರ ಯಾಕಾದ್ರಿ ನೀವು? ಹ್ಞೂ ನಾವು ಒಂದು ಕ ಒಂದು ಇಬ್ಬರದ್ದು ರಿಲೇಷನ್ಶಿಪ್ ಒಂದು ಕನಸು ಕಟ್ಕೊಂಡಿದ್ವಿ, ಆ ಕನಸು ನನಸು ಆಗಲಿಲ್ಲ. ಈಗ ಭಾಳ ಅಂದ್ರೆ ಏನೋ ಹಿಂಗೇನಂತೀರಿ ಮಕ ಮಕ ತಿರುಗಿಸ್ಕೊಂಡು ನೋಡ್ಲಾರ್ದಷ್ಟು ಏನೋ ಮಾತುಕತೆ ನಿಮ್ಮಿಬ್ಬರು ಆಗ್ಯಾವು. ಈಗ ಅವ್ರದ್ದು ನಾ ಮಾಡಿದ ಕ ಹೌದು ಹಂಗೆ ಮಾಡಬಾರ್ದಾಗಿತ್ತು, ನಾನು ನನ್ನಿಂದನೇ ಹಿಂಗೆ ಆತಂತ ಗೊತ್ತು, ಬಟ್ ಅದನ್ನು ಒಪ್ಕೊಳಕ್ಕೆ ತಯಾರಿಲ್ಲ ಅವರು. ನಿಮ್ಮಿಂದನೇ ಒಂದು ಸಾರಿ ಕೇಳಿ ಅಂದ್ರೆ ನೀ ನೀವೇ ಬಂದು ಓಕೆ ಮತ್ತೆ ಮಾತಾಡ್ಸ್ಬೇಕು, ಸಾರಿ ಕೇಳಂಗಿಲ್ಲ ನೀವೇನೆ, ಓಕೆ ಅದನ್ನು ಮರಿಬೇಕು, ನೀವಾಗೆ ಹೋಗಿ ಬಂದು ಮಾತಾಡಿಸ್ಲಿ ಅಂತಲೇ ಅನ್ಕೊಂಡು ಅನ್ ಅವ್ರಿಗೆ ಅನ್ಸಾಕತೈತಿ ಈಗ ಅವ್ರಿಗೆ. ನೋವಾಗ್ತೈತಿ ಮನಸ್ಸಿಗೆ, ನೋವಾಗೈತಿ, ಬೇಜಾರಾಗೈತಿ, ಬಟ್ ಅವ್ರದ್ದು ತಮ್ಮ ಎಮೋಷನೆಲ್ಲ ಬ್ಲಾಕ್ ಮಾಡ್ಕೊಂಡಾರ, ಅದು ಒಪ್ಕೊಳಕ್ಕೆ ತಯಾರಿಲ್ಲ ಅಂಥವ್ರಿಗೆ ಏನು ಮಾಡಕ್ಕೆ ಬರಲ್ಲ. ಅವಾಗ ಒಪ್ಕೋಬೇಕು, ಅದು ಆಗಿದ್ದನ್ನು ಒಪ್ಕೋಬೇಕು. ಎಲ್ಲ ಬ್ಲಾಕ್ ಮಾಡ್ಕೊಂಡು ಇಲ್ಲ ಇಂಟ್ಯೂಷನ್ಸನ್ನು ಬ್ಲಾಕ್ ಮಾಡ್ಕೊಂಡಾರ, ತಮ್ಮ ಎಮೋಷನನ್ನು ಬ್ಲಾಕ್ ಮಾಡ್ಕೊಳಕತ್ತಾರ, ತಮ್ಗೆ ಅನ್ಸಿದ್ದನ್ನು ಹೇಳಕ್ಕೆ ಅವ್ರಿಗೆ ಅಂದ್ರೆ ಏನೋ ಈಗೋ ಅಡ್ ಈಗೋ ಅಡ್ಡ ಬರ್ತೈತಿ. ಬ್ರೇಕಪ್ ಆಗ್ಯಾವ ಅಂತ ಹೇಳಿದೆ ನಾನು, ಬ್ರೇಕಪ್ ಆಗ್ಯಾವ ನಿಮ್ಮಿಬ್ಬರ ನಡುವೆ ಮೋಸ್ಟ್ಲಿ. ಹ್ಞೂ ಕಪಲ್ಸ್ ಇದ್ರಿ ಅಂದ್ರೆ ಮಗು ಮಗು ಆಕೈತಲ್ಲ, ಫರ್ಟಿಲಿಟಿ ಇಶ್ಯೂಸ್ ಆಗಿರ್ಬೋದು, ಅದಕ್ಕೂ ಮಾತುಕತೆಯಾಗಿ ಇಬ್ಬರು ಮಕ ಮಕ ತಿರ್ಗಿಸ್ಕೊಂಡು ಕುಂತಿರ್ಬೋದು. ಹಾಂ, ನೀವು ಗಂಡು ಮಕ್ಳು ನೋಡ್ತಿದ್ದೆ ಅಂದ್ರೆ ಹೆಂಡ್ತಿ ಮನೆ ಬಿಟ್ಟು ಹೋಗಿರ್ಬೋದು, ಅಥವಾ ಗಂಡ ನೀವು ನಾನು ಬ್ಯಾಡ್ ನಡಿ ಅಂತಲೂ ಬಿಟ್ಟು ಹೋಗಿರ್ಬೋದು. ಈ ರೀತಿಯಾದಂಥ ಒಂದು ಪರಿಸ್ಥಿತಿ. ಬ್ಲಾಕ್ ಟೆನ್ ಎನರ್ಜೀಸ್ ಭಾಳ ಅದಾವ ಇಲ್ಲೇ. ಇಲ್ಲೇ ಕಪ್ಸ್ ಎನರ್ಜಿ ಅಂತಂದ್ರೆ ಇದಲ್ಲ ಕರ್ಕ ಮತ್ತು ವೃಶ್ಚಿಕ ಮೀನರಾಶಿ ಬ ಅವ ಅದಾವ ಇಲ್ಲಿ ರಾಶಿ. ಮ್ಯಾಕ್ಸಿಮಮ್ ಇದ ರಾಶಿಯರಿಗೆ ಇದು ಈ ರೀಡಿಂಗ್ ಅನ್ಕೊಂತ ನಾನು. ಕರ್ಕ, ವೃಶ್ಚಿಕ, ಮೀನರಾಶಿ. ಹ್ಞೂ ಹೋಗು.
ಹ್ಞೂ Cups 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 ಇಷ್ಟು. ವೃಷಭ, ಕನ್ಯಾ, ಮಕರ ರಾಶಿಯವರಿಗೆ ಸಮ್ ಸಮ್ ಪರ್ಸೆಂಟೇಜ್, ಭಾಳ ಕಮ್ಮಿ ಪರ್ಸೆಂಟೇಜ್. ಬಟ್ ವಾಟರ್ ಸೈನ್ ಏನಂದಿರಲ್ಲ ನೀವು, ಕರ್ಕ, ವೃಶ್ಚಿಕ, ಮೀನರಾಶಿ ಅವ್ರಿಗಾಗಿ ಒಂದು ರೀಡಿಂಗ್ ಮಾಡ್ದಂಗೆ ಆಗೈತಿದೆ. ಅಂದ್ರೆ ತಮ್ಮ ಭಾವನೆ ಒಳಗೆ ತಾವ ಹಿಂಗೆ ಒಂಥರ ಸಿಕ್ಕೊಂಡು ಹಾಕೊಂಬಿಟ್ರ ಅವ್ರು. ಯಾಕೆ ಹೇಳ್ರಿ, ತಮಗೆ ತಾವ ಬ್ಲಾಕ್ ಮಾಡ್ಕೊಂಡಾರ. ಅವ್ನು ತಮಗೆ ತಾವು ಬ್ಲಾಕ್ ಮಾಡ್ಕೊಂಡ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ನಾ ತಪ್ಪು ಮಾಡಿದ ಅನ್ಸಿತ್ತು ಅನ್ಸಾಕತ್ತಿದ್ದೆ ನಾ, ಹೌದು ನಾ ತಪ್ಪು ಮಾಡಿದೆ ಅನ್ಸಿದ್ರೆ ಬಂದ ಸಾರಿ ಕೇಳಬೇಕು, ಮಾತಾಡಬೇಕು. ಇಲ್ಲ ಅಹಂಕಾರದಿಂದ ಇಲ್ಲ ನಾನು ಯಾಕೆ ಕೇಳಲಿ ಅಂತಂದ್ರೆ ಮತ್ತು ತಮಗೆ ತಾವು ಬ್ಲಾಕ್ ಮಾಡಿದ್ರೆ ಪಂಜರದ ಗಿಣಿ ಹಾಕಾರ ಮತ್ತು ಅವ್ರು. ಇಲ್ಲಿ ಎಮೋಷನ್ಸ್ ಅಳ್ಬೇಕು ಅನ್ಸತಿ, ಏನೋ ಹೇಳ್ಬೇಕು ಅನಿಸ್ತತಿ, ಏನು ಮಾಡಿ ಅದನ್ನು ಹೇಳಾಕ್ ತಯಾರಿಲ್ಲ, ಏನು ಮಾಡೋದು? ಹ್ಞೂ ಯಾಕಂದ್ರೆ ಇಮ್ಯಾಜಿನೇಷನ್ ಒಳಗನ ಎಲ್ಲ ಖುಷಿ ಪಟ್ರೆ, ಹೌದಾ ನನ್ನ ವ್ಯಕ್ತಿ ನನಗೆಲ್ಲ ದುಡ್ಡು ಗಳಿಸಾಕತ್ತೀನಿ, ನನ್ನ ಫ್ಯಾಮಿಲಿನ ಏನೋ ಮಾಡಾಕತ್ತೀನಿ, ಫ್ಯಾಮ್ಲಿಯಾಗ ಮಾತಾಡ್ತಿದ್ದೀನಿ, ನನ್ನ ಜೀವನಾನ ಹೊಸ ರೀತಿ ನೋಡ್ಬೇಕಂತೈತಿ. ಬಟ್ ಆದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಆಗಿಲ್ಲ ಅಂದ್ರೆ ಈ ಬರೇ ಮನಸ್ಸಿನೊಳಗೆ ಮಂಡಕ್ಕಿ ತಿನ್ನೋದಂತಾರಲ್ಲ ಹಿಂಗೆ, ಹಾಂ ಹಂಗಾದ್ರೆ ಮತ್ತು ಹಾಗಾಗಿ ಪಂಜರದ ಗಿಣಿ ಆಗ್ಯಾರ ಅವ್ರು. ಸೊ ಇದಕ್ಕೆ ಲವ್ ಒರಾಕಲ್ಸಿಂದ ಏನು ಬರ್ತೈತಿ ನೋಡೋಣ. ಹ್ಞೂ Look inside yourself ನೋಡ್ರಿ, ಹೌದಾ? ಇಲ್ಲಿ ರಿವರ್ಸ್ ಕಾರ್ಡ್ ಬಂದಿಲ್ಲ. Examine what is causing you the to feel this way. ನೋಡ್ರಿ ಅವ್ರಿಗೆ ಹೇಳ್ತಿದಾರ, ನಿನಗೆ ಯಾಕೆ ಹಿಂಗೆ ಅನ್ಸಾಕತ್ತೈತೆ ನಿನ್ನೊಳಗೆ ನೀನು ನೋಡ್ಕೋ ಅಂತಲೇ ಬಂತಲ್ಲಿ, ಹೌದಾ? ಯಾಕೆ ನಿನಗೆ ಯಾಕೆ ಇಷ್ಟೊಂದು ಲೋ ಫೀಲ್ ಆಗ್ತೈತಿ, ಯಾಕೆ ನಿಮಗೆ ಇಷ್ಟು ಬೇಜಾರಾಗ್ತೈತೆ ಅಂದ್ರೆ ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊಂಡು ಕುಂತೀರಿ, ನಿನ್ನೊಳಗೆ ನೀನು ನೋಡ್ಕೋ, ನಿನಗೆ ಆನ್ಸರ್ ಸಿಗ್ತೈತಿ ಅಂತಲೇ ಹೇಳ್ತದ. Emotions are the natural and necessary part of life, but they can also destroy your perception and cloud your vision. In order to see things clearly, you must let go the resentment. Okay, ನೋಡ್ರಿ ಎಮೋಷನ್ಸ್ ಏನದಾವು, ಎಮೋಷನ್ಸ್ ಭಾವನೆಗಳದಾವಲ್ಲ, ಅವನ್ನ ನಮ್ಮ ಇಂಪಾರ್ಟೆಂಟ್ ಅವು ನಮ್ಮ ಜೀವನಕ್ಕೆ. ಒಂದು ಭಾವನೆ ಇರ್ಬೇಕಲ್ಲ, ಒಬ್ರ ಮ್ಯಾಗ ಒಂದು ಫೀಲಿಂಗ್ ಬರ್ಬೇಕಂದ್ರೆ ಅಳುದೊಂದು ಭಾವನೆ, ನಗುದೊಂದು ಭಾವನೆ, ಒಬ್ರ ಮೇಲೆ ಪ್ರೀತಿ ಹುಟ್ಟೋದೊಂದು ಭಾವನೆ, ಹೌದಾ? ಭಾವನೆಗಳೆಲ್ಲ ಜೀವನ ನಾವು ಕಲ್ಲಾಗ್ಬಿಡ್ತೇವೆ, ಕಲ್ಲಿಗೂ ಜಿ ಇರ್ತದೆ ಅಂತಾರೆ, ಹ್ಞೂ ಥರ ಜಡವಸ್ತು ಹಾಕಿ ಅಂದ್ಕೊಂಡ್ರೆ, ಹೌದಾ? ಆದರೆ ಅದೇ ಅತಿ ಆದಾಗ ಅಥವಾ ನಾವು ಅದನ್ನು ಹೋಲ್ಡ್ ಮಾಡಿದಾಗ ಏನಾಗ್ತದೆ, ಅದೇ ನಮ್ಮ ಜೀವನ ಹಾಳು ಮಾಡೋ ಚಾನ್ಸಸ್ ಇರ್ತದೆ. ಅದಕ್ಕೆ ಒಂದು ಮೋಡ ಮುಚ್ಚಿಬಿಡ್ತದೆ ಅಂದ್ಕೊಳ್ರಿ ನಿಮ್ಮ ರಿಲೇಷನ್ಶಿಪ್ಪಿಗೆ, ಅಥವಾ ನಮ್ಮ ಮುಂದಿನ ಜೀವನದ ಒಂದು ಏನು ಗುರಿ ಇರ್ತೈತಿ, ಅಥವಾ ನಾವು ಏನು ಅಂದ್ಕೊಂಡಿರ್ತೀವಿ ಅದಕ್ಕೆಲ್ಲ ಒಂದು ಮೋಡ ಕವಿದಾಗ್ಬಿಡ್ತದೆ ಅದು, ಹೌದಾ?
ಅದನ್ನು ಅವ್ರಿಗೆ ಹೇಳ್ ನೋಡ್ರಿ, ಸೇಮ್ ಕಾರ್ಡ್ಸ್ ಬರ್ತಾವೆ. ಸೊ ನೀವು ಕ್ಲಿಯರಾಗಿ ನಿಮ್ದು ನಿಮ್ಮ ರಿಲೇಷನ್ಶಿಪ್ನ ನೀವು ಅಥವಾ ನಿಮ್ಮ ನಿಮ್ಮ ಬಗ್ಗೆ ಏನಾದರೂ ಇದು ಕರೆಕ್ಟಾಗಿ ನೋಡ್ಬೇಕಂದ್ರೆ ಇಂಥವೆಲ್ಲ ನೀವು ಬಿಟ್ಟು ಮುಂದೆ ಹೋಗಿ ಅಂದ್ರೆ ಅದನ್ನು ಸರಿ ಮಾಡ್ಕೋಬೇಕಂತ ಹೇಳ್ತಿರೋದು, ಹಂಗೆ ಹೋಲ್ಡ್ ಮಾಡ್ಕೊಂಡಂತಲ್ಲ. Wait, don't rush into it, allow nature to take its Irish course. Okay, so ಭಾಳ ಫೋರ್ಸಿಬಲಿ ಮಾ ಏನಂದ್ರೆ ನೀವು ಆತು ಈ ಫೋರ್ಸಿಬಲಿ ರಿಲೇಷನ್ಶಿಪ್ನಾರ ಪಟ ಪಟ ನಾವು ಅದನ್ನು ಸರಿ ಮಾಡ್ಕೋಬೇಕು ಹಾಂ ಅಂತಂದು ಮಾಡಕ್ಕೆ ಹೋಗ್ಬೇಡ್ರಿ. ಟೈಮ್ ಕೊಡ್ರಿ ಅವ್ರಿಗೆ. ನೋಡ್ರಿ, ನಿಮ್ಮ ಪರ್ಸನ್ನಿಗೆ ಅವ್ರಾಗೆ ಓಪನ್ ಅಪ್ ಆಗಕ್ಕೆ ಬಿಡ್ರಿ. ಎಮೋಷನ್ಸ್ ಏನು ಅದಾವಲ್ಲ ಅವರಿಗೆ. ಓಕೆ, ನೀವು ಜೊತೆಗಿದ್ದೀರ ಬಿಟ್ಟಿರೋ ಜೊತೆಗಿದ್ರಂದ್ರೆ ಭಾಳ ಫೋರ್ಸಿ ಮಾಡಿ ಓಕೆ ನೀ ಸಾರಿ ಕೇಳು, ನಾನು ಸಾರಿ ಕೊಡು, ನಿಂದ ತಪ್ಪತ್ತ ಅನ್ನಕ್ಕೆ ಹೋಗ್ಬೇಡ್ರಿ. ಅವರಾಗಿ ಓಪನ್ ಅಪ್ಪಕ್ಕೆ ಟೈಮ್ ಕೊಡಬೇಕು. ಓಕೆ, ಇಲ್ಲ ನೀವು ನಿಲ್ರಿ ನಾವು ಮಾತಾಡಂಗಿಲ್ಲ, ನಮ್ದು ಲಾಂಗ್ ಡಿಸ್ಟೆನ್ಸ್ ಅದೇ, ಸಾರಿ ನೋ ಕಾಂಟ್ಯಾಕ್ಟ್ ಇದ್ದೇವೆ ಅಂತಂದ್ರೆ ಓಕೆ, ಅವರಾಗಿ ಬರಲಿ, ಅವರಾಗಿ ಬಂದು ಏನಂತ ಅವ್ರಿಗೆ ಅರ್ಥ ಆಗಲಿ, ಅವರಾಗಿ ಬರಲಿ ಅಂತಲ್ಲ, ಅವ್ರಿಗೆ ಅರ್ಥ ಆಗಲಿ ಏನು ಮಾಡಿದಿದೆ ನಮ್ದು ಇಷ್ಟು ಚಲೋ ಐತೆ ರಿಲೇಷನ್ಶಿಪ್, ಯಾಕೆ ಅರ್ಥ ಆಗಲಿ ಅನ್ನೋದು ಒಂದು ಅವ್ರಿಗೇನಂತೀರಿ ಒಂದು ಮೆಸೇಜ್ ಕೊಡ್ರಿ, ಟೆಲಿಪತಿ ಕೊಡ್ರಿ, ಅದು ಮೂಡ್ತದಲ್ಲ. Transformation, your relationship with one another is about to deepen. Love conquers and transforms all things. See, transformation ಆಗ್ತದವಲ್ಲಿ ಅಂದ್ರೆ ಚೇಂಜಸ್ ಆಗ್ತದ ನಿಮ್ಮ ಪರ್ಸನ್ ನ್ಯೂ ವಿಷನ್ ಬಂತಲ್ಲ ಇಲ್ಲಿ, ಹಾಗಾಗಿ ಬಿಡ್ರಿ. ಅದಕ್ಕೆ ಟೈಮ್ ಕೊಡ್ರಿ, ನೀವಾದ್ರೂ ಕೊಡ್ರಿ, ಅವರಾದ್ರೂ ಕೊಡ್ಬೇಕು ಟೈಮ್. ಹೌದಾ? ಒಂದು ಚೇಂಜ್ ಆಗ್ಬೇಕಂದಾಗ ಟ್ರಾನ್ಸ್ಫಾರ್ಮೇಷನ್ ಅಂದ್ರೆ it is a big thing. Okay, ಅದಕ್ಕೆ ಟೈಮ್ ಕೊಡ್ರಿ. ನಿಮ್ಮಿಬ್ರದ್ದು ಏನೈತಲ್ಲ ರಿಲೇಷನ್ಶಿಪ್ಪು ಇನ್ನೂ ಏನಂತೀರಿ ಆಳವಾಗಿ ಗಟ್ಟಿ ಆಗ್ತತೆ, ಅದಕ್ಕೆ ಟೈಮ್ ಕೊಡ್ರಿ ಅಥವಾ ಡೀಪ್ ಅರ್ಜೆಂಟ್ ಮಾಡ್ಕೋಬೇಡ್ರಿ ಅಂತ ಹೇಳ್ತೀನಿ. Sacred union, honour and treasure your relationship for it is truly sacred. Wow, beautiful card ಅಂದ್ರೆ ಬ್ಯೂಟಿಫುಲ್ ಕಾರ್ಡ್ ಅಂದರೆ ಯೂನಿಯನ್ ಆಗ್ತೈತೆ ನಿಮ್ದು. ಅದು ಎಷ್ಟು ಯೂನಿಯನ್ ನೀವು ಮತ್ತವ್ರು ನಿಮ್ಮ ಕಡೆ ಬಂದಾಗ ನೀವು ಇಬ್ಬರು ರಿಯೂನಿಯನ್ ಆದಾಗ ಅದು ಎಷ್ಟು ಬ್ಯೂಟಿಫುಲ್ ಆಗಿರ್ತದೆ ಅಂದ್ರೆ ಬಾಂಡಿಂಗ್ ಎಷ್ಟು ಗಟ್ಟಿ ಆಗ್ತದೆ ಅಂದ್ರೆ ಇನ್ನು ಆತಂದ್ರೆ ಯಾರು ಏನು ಹೇಳಿದ್ರು ಒಬ್ರಿಗೊಬ್ರು ಅಷ್ಟು ಅರ್ಥ ಮಾಡ್ಕೊಂಡು ಅದಕ್ಕೆ ಟ್ರಾನ್ಸ್ಫಾರ್ಮೇಷನ್. ಸೊ ಟೈಮ್ ಕೊಡ್ರಿ. ಈಗ ಏನಿದೆ ಟೈಮ್ ಆ ಗೋಯಿಂಗ್ ವಿತ್ the flow. ಹೌದಾ? ಈಗ ಏನು ನಿಮ್ದಂದು ಸಪ್ರೇಷನ್ ಆಗೈತಿ, ಅದು ಏನಾಗೈತಲ್ಲ ಅದಕ್ಕೆ ಟ್ರಾನ್ಸ್ಫಾರ್ಮೇಷನ್, ಅದಕ್ಕೆ ಅರ್ಥ ಮಾಡ್ಕೊಳ್ರಿ. ಇದ್ರೊಳಗೆ ನೀವು ಒಂದು ಸ್ವಲ್ಪ ಕಲಿದಿರ್ತೈತಿ, ಅವರು ಒಂದು ಸ್ವಲ್ಪ ಕಲಿದಿರ್ತೈತಿ. ಹೌದಾ? ಅದನ್ನು ಕಲ್ಕೊಳ್ರಿ. ಅವಾಗ ನಿಮ್ಮ ರಿಲೇಷನ್ಶಿಪ್ ಏನಾಗ್ತೈತಿ, ಇನ್ನೊಂದ್ಸಲ ರೀಯೂನಿಯನ್ ಆದಾಗ ಇಬ್ಬರು ಅರ್ಥ ಮಾಡ್ಕೊಂಡು ಜೊತೆಗೆ ಬಂದಾಗ ಬಾಂಡಿಂಗ್ ಭಾಳ ಗಟ್ಟಿ ಆಗ್ತೈತೆ. ಅವಾಗ ಯಾರು ಬಂದು ಮಧ್ಯೆ ಮಧ್ಯೆ ಯಾರು ಬಂದು ಏನಾರು ಹೇಳಿದ್ರೆ ಹೌದಾ ಹಾಂ ಹಾಂ ಹೌದು ಸಾರಿ ಅಂದ್ಬಿಡ್ತೀನಿ. ಅವಾಗ ಇನ್ನೊಬ್ರು ಬಂದು ಏನೋ ಚಾಡಿ ಚುಚ್ಚಿದೆ ಅಂತ ಇಟ್ಕೋರಿ, ನಿಮ್ಮ ಪರ್ಸನ್ ನೋಡ್ರಿ ಇನ್ನೊಬ್ರ ಜೊತೆ ಹೋಗ್ಯಾರ, ನಿಮ್ಮ ಪರ್ಸನ್ ನೋಡ್ರಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡಿ ಏನೋ ಅಂತಂದ್ರೆ ನಿಮ್ಗೆ ಚೀಟ್ ಮಾಡಿ ಏನೋ ಹೇಳಿದ್ರೆ ಈಗ ನಂಬಿಕೆ ಇರಲ್ಲ ಅಂತಂದ್ರೆ ನಮ್ಗೆ ಟ್ರಾನ್ಸ್ಫಾರ್ಮೇಷನ್ ಬೇಕು, ಟ್ರಸ್ಟ್ ಬೇಕು. ಹೌದಾ? ಓಪನ್ ಅಪ್ ಆಗಬೇಕು, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಗ ಒಂದ್ಸಲ ಅರ್ಥ ಆಯ್ತು, ನಾವು ಟ್ರಸ್ಟ್ ಬಂತು, ಯಾರು ಬಂದು ಅಲ್ಲಾಡ್ಸೋಕ್ಕಾಗಲ್ಲ ಅದನ್ನ. ಈಗ ಅಂಥದ್ದೊಂದು ಒಂದು ಒಂದು ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮ್ಮ ಪರ್ಸನಲ್ ಲೈಫ್ ಒಳಗೆ ನಡೀತಾ ಇದೆ ಟ್ರಾನ್ಸ್ಫಾರ್ಮೇಷನ್ನ. ಸೊ let them ಅಲ್ಲ, ಅವ್ರದ್ದು ಅದನ್ನು ಕಲೆ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕೆ ಟೈಮ್ ಕೊಡ್ರಿ. Okay, so this is a reading for today. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.
ನೋಟಿಫಿಕೇಷನ್ ಬೆಲ್ ಐಕಾನ್ ಐತಲ್ಲ, ಅದನ್ನು ಬ್ಲ್ಯಾಕ್ ಕಲರ್ ಆಗಿ ಪ್ರೆಸ್ ಮಾಡಿರಿ, ಅಂದ್ರೆ ನಿಮ್ಗೆ ನೋಟಿಫಿಕೇಷನ್ ಬರ್ತಾವೆ. ಓಕೆ, ಆಲ್ ನೋಟಿಫಿಕೇಷನ್ ಹೊಡೀರಿ. Thank you for watching. Have a great day.